ಅವರಿಗೆ ಅಷ್ಟೇ ಪಗಾರ ಆಗ್ಬೇಕು
ಮಕ್ಕಿ ಜಮೀನ ಇಷ್ಟ ಇರ್ತಾರೆ.
ಇವ್ರ ಭಾಳ ಹಿಂದ್ರಿ ಏನು ನಮ್ಮ ಗಾಡಿ ನಮ್ಮ
ಬಂದ್ ಬರ್ತಾರೆ ML sir. ಹಿಂದ
ಏನು ಮೆಕ್ಕೆಜೋಳ
ಮಾಡೋದ್ರಿ ಇದು ಸ್ವಲ್ಪ
2 ತಿಂಗಳು ಐತಿ.
ಒಂದು ವಾರ ಗ್ಯಾಪ್ ಆಗೈತೆ ಅಷ್ಟೇ.
ನೋಡ್ರಿ, ಈಗ ಎಲಿ ಹೆಂಗ ಇದು ಹೆಂಗ ಇದೆಲ್ಲ ಒಣಗ್ತಲ್ರಿ. ಎಲಿ ಕಾಯಿ ಕುಡಿ ನೋಡ್ರಿ,
ಮುಂದೆ ಬಿಸಿಲು ಬಿದ್ದಂಗೆ ಬಿದ್ದಂಗೆ ಹೋಗ್ತದ್ರಿ.
ಒಣಕೋತ ಹೋಗ್ಬಿಡ್ತಾವ.
ಅವ್ರಿ ಈಗ ಬಿಸಿಲು ಈಗ ಏನೂ ಆಗಲ್ರಿ ಅದು.
ತೊಗರಿನೂ ಹಂಗೆ ಆತ್ರಿ, ಹತ್ತಿ ಹಂಗೆ.
ಈಗ ಮುಂದೆ ಬಿಸಿಲು ಬಿತ್ತಲ್ರಿ, ಮತ್ತೆ ಟ್ಯೂಬರ್ ಸಿಡಿ ಆಯ್ತಾವ್ರಿ, ಒಣಗಿ ಬಿಡ್ತದ್ರಿ.
ನೋಡ್ರಿ, ಈ ಸದ್ದು ಏನಾಗಲ್ರಿ, ಇನ್ನು ಬಿಸಿಲು ಬೀಳ್ತಲ್ಲ ಕೊಡ್ರಿ, ಅವಾಗ ಬೆಳೆಗಳಿಗೆ ತ್ರಾಸ ಸರ್.
ಇವೆಲ್ಲ ಬೇರೆ ಕೊಳ್ತಿರ್ತದ್ರಿ
ಪಿಂಡ್ಕಾಯಿ
ತೊಗರಿ ಅಂತೂ ಖಲಾಸ, ಬಿಸಿಲು
ಕೆಳಗೆ.
ಇಲ್ಲ ಪಿಂಡ್ಕಾಯಿ ಇಷ್ಟೇ ಹೊಡಿತಾವ ಖಲಾಸ್, ಅದೇನು ಉಪಯೋಗ ಆಗಲ್ಲ.
ಬೀಳಂದ್ರೆ. ಹಾ,
ಅದು
ಬಿಡ್ಸೋರಿಗೆ ಏನೋ
ಇವೆಲ್ಲ ತಪ್ಪಲು ಉದುರ್ತದ್ರಿ ಕೆಂಪಾಗಿ.
ಅದು
ಒಂದು ಲ್ಯಾಬ್ ಇದು ತರಿಸ್ಬೇಕು, ಬಾಕ್ಸ್ ಅದಾವ ನಮ್ಮ ಟಿಫಿನ್ ಬಾಕ್ಸ್ ಅದಾವ ನೋಡಿ.
ಸರ್
Sir, tiffin box.
ಇದು ಸ್ಕ್ವೇರ್ ಫಾರ್ಮೇಷನ್ ಇತ್ತು ಸರ್. ಅದಕ್ಕೆ ಸ್ಕ್ವೇರ್ ಮಾಯ್ಶ್ಚರ್ ಹೆಚ್ಚಾಗಿ ಇದು ತಾಮ್ರ ರೋಗ ಸರ್.
ಮಂಗಲ
ತಾಮ್ರ ರೋಗ ಸರ್, ಮ್ಯಾಗ್ನೀಷಿಯಂ ಸಲ್ಫೇಟ್ ಡೆಫಿಷಿಯನ್ಸಿ.
ಈ ರೋಗ
ಇದು ಮಾಯ್ಶ್ಚರ್ ಹೆಚ್ಚಿರೋದ್ರಿಂದ ನ್ಯೂಟ್ರಿಯೆಂಟ್ ಅಪ್ಟೇಕ್ ಆಗೋದಿಲ್ಲ ಸರ್.
ನೋಡ್ರಿ ಗೌಡ್ರಿ, ಇದು ರೋಗ
ತಾಮ್ರ ರೋಗ
ಸೊ ಫ್ಯೂಚರ್ದಾಗ ಇದು ಕೊಲಪ್ಸ್ ಆದಂಗೆ.
ಗುಲಾಬ್ ಸರ್.
ರೋಗ ಇದೆ ಸರ್. ಕೊಡ್ರಿ,
ಇದು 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 ಆಗೋದಿಲ್ಲ ಸರ್.
ಈಗ ಗೊತ್ತದ ಇಲ್ಲಿ
ಇದು
ತಾಮೂರ್ ರೋಗ ಬಂದ್ಬಿಟ್ಟಾಗ.
ಈ ಶೇಪ್ ಇದ್ರ ಮುಂದೆ
ಹೋಗಿಬಿಡ್ತಲ್ರಿ ನೆಕ್ಸ್ಟ್ ಬೀಳಂಗೇ ಇಲ್ಲ.
ಇದು ಇದಾಗಿ ಮೊಗ್ಗ ಕಾಯ ಒಂದೊಂದು 50
ಹೆಚ್ಚಾಗ್ತದ್ರಿ.
ಆ್ಯಕ್ಚುಲಿ ಇದು ಇಳುವರಿ
7-8 ಕ್ವಿಂಟಲ್ ಬರ್ತದೆ ಸರ್.
ಇಲ್ರಿ, ಎಕರೆಗೆ 20 ಕ್ವಿಂಟಲ್ ತನಕ ಬೆಳಿತೇವೆ ಸರ್.
10 ಕ್ವಿಂಟಲ್ 11 ಕ್ವಿಂಟಲ್
ನಾವೆಲ್ಲ 20 ಕ್ವಿಂಟಲ್ ಮಾಡಿದ್ದೇವೆ.
ಎವರೇಜ್ ಡಿಸ್ಟಿಕ್
ಎವರೇಜ್ ಸರಾಸರಿ 10ರಿಂದ 12. 10ರಿಂದ 12.
ಗೌರ್ಮೆಂಟ್ 7,000
8,000.
15 820. ಸರ್ 14,000 ಎಕರೆ
ಎಷ್ಟಾಗ್ತದೆ? ಬರೀ ಹೆಚ್ಚಾಗಿ 1 ಲಕ್ಷ ಹಿಡೀರಿ, 120 ಬೇಡ.
ರೋಡಿಗೆ ನಮ್ಮ ಜಮೀನಾಗ 18ರಿಂದ 20 ಕ್ವಿಂಟಲ್ ಬೆಳಿತೇವೆ.
ಹತ್ತಿದ ಎಸ್ಟಿಮೇಟೆಡ್ ಲಾಸಸ್ ಸರ್ 105 ಕೋಟಿ ಸರ್.
ಹತ್ತಿ ತೊಗರಿ ಸರ್ ಎಸ್ಟಿಮೇಟೆಡ್ ಲಾಸ್ 263 ಕೋಟಿ ಸರ್.
200.
63 ಸರ್. ಎಸ್. ಮೆಕ್ಕೆಜೋಳ ಸರ್ 90 ಸರ್. ಹತ್ತಿದು 105 ಸರ್. ತೊಗರಿದು 9 ಸರ್. ಸುರ್ಪ ಸನ್ಫ್ಲವರ್ ಪಾಯಿಂಟ್
ತೊಗರಿದು 9 ಕೋಟಿ.
ಎಷ್ಟು ಸರ್? 263.
9 7 ಇನ್ನೊಂದು ತೊಗರಿ ಅದ್ರಿ.
9 ಇದ್ರಲ್ಲ, ಯಾವ್ದು ಬಾಜಾರ ಸರ್.
ಇನ್ನು ಸಾಧ್ಯ ಸರ್, ಏರಿಯಾ ಕಡಿಮೆ ಬರೀ 125 sir.
ಸಜ್ಜಿ ಬಾಜರ
Sunflower 0.3 sir. Groundnut 1 sir, 1.82 sir.
ನೋಡೋಣ
ಸ್ವಲ್ಪ ಐತೆ ಸರ್, ಸ್ವಲ್ಪ ಕೊಡ್ತಾರೆ ಸರ್. ಎಲ್ಲ ಸೇರಿ 200 sir.
ಯಾವ ವೆರೈಟಿ?
TMA 2 sir. ಒಟ್ಟು ಸರ್ ನಮ್ದು ಇದ್ರ ಸರ್ 474.66 ಕೋಟಿ ಸರ್ ಎಸ್ಟಿಮೇಟೆಡ್ ಲಾಸ್.
ಒಂದು
474.66 ಸರ್.
500 ಕೋಟಿ ಅರೌಂಡ್.
ಆಯ್ತು.
ಒಂದು ತಾಲೂಕಿಗೆ 500 ಆದ್ರೆ
ಇದು ಮಣ್ಣು ಮಾಡಿದ್ರಿ ರೀಸೆಂಟ್ ರೀ.
ಹಾಂ ಸರ್, ಹಾಂ ಬೇರೆ
ಯಾ ಸರ್ಕಾರ ಹ್ಯಾಂಗ ಮಾಡತ್ತೆ?
ಏನು ಮಾಡೋಕ್ಕಾಗಲ್ಲ. ಈಗ ಇವಾಗ ಕನಿಷ್ಠ ಅಂದ್ರೆ 30,000 ರೂಪಾಯಿ ಎಕರೆಗೆ ಪರ್ ಎಕರೆಗೆ ಲಾಗೋಡಿ ಮಾಡ್ಯಾರ.
ಹಾಂ ಸರ್, ಸ್ಲಾಗ್ ಹೊಡ್ ಸರ್.
ಸುಮ್ಮ ಕನಿಷ್ಠ ಅಂದ್ರೆ ಈಗ ಇಲ್ಲಿ ತನಕ ಬಂದಿತ್ತು.
ಈ ಶಿವಪುರ ಕ್ರಾಸ್ನಲ್ಲಿ ಹೊಲದಾಗ ಹತ್ತಿ ನೋಡ್ಲತ್ತಾರ ಇಳದ್ ರೋಡ್ನಾಗ.
ಸರ್ ಎಡಿ ಹೊಡ್ಯಾಕ 1,000 ರೂಪಾಯಿ ಸರ್. ಈ ಸರ್ ಯಾವ ಸರ್?
30,000 ಟೋಟಲ್ ಕಾಸ್ಟಿಗೆ
ಲಾಗೋಡಿ
ನೀವು ಅಲ್ಲೇ ನಿಂತ್ಕೊಂಡು ಮೇಲೆ ನಿಂದ್ರ
ಮಾಡೋಣ.
ಎಸ್
ಬಂದೇವ್ರ ಅಲ್ಲಿ.
ಒಂದ್ ಎಕರೆಗೆ ಅವ ಆಕ್ಚುಲಿ ಅವ್ ಮಾಡೋದು
ಎಕರೆಗೆ 30,000 ಇಡ್ಬೇಕು.
ಎಸ್ ಸರ್, ಎಸ್ ಸರ್,
ಅವನಿಗೆ 1 ಲಕ್ಷ ಬೇಡ, ಅವನು ನಾಳೆ ಮಾಡೋದಕ್ಕಾರೆ ವಿಚಾರ ಮಾಡ್ಬೇಕಲ್ಲ.
ಎಸ್ ಸರ್.
ಬರಲ್ಲ ಸರ್. ಸರ್ ನಾವು 5 ಎಕರೆ ಕೊಡ್ತೀವಿ ಸರ್. ನಾವು 5 ಎಕರೆ ಕೊಡ್ತೀವಿ ಸರ್.
ಅಲ್ರಿ,
ನಾವು ಮ್ಯಾಕ್ಸಿಮಮ್ ಕೊಟ್ರು 34,000 ರೂಪಾಯಿ ಸರ್. 10 ಎಕರೆ ಕೊಡಂಗ ಸರ್. 10 ಎಕರೆ ಇದ್ರು 5 ಎಕರೆ ಸರ್. 5 ಎಕರೆದು 5 ಎಕರೆ ಮ್ಯಾಕ್ಸಿಮಮ್ ಕೊಡೋದು ಸರ್.
2 hectare sir only sir.
ನಾವು ಸರ್
ಎಷ್ಟು ನಿಮ್ಮ ಇದು ಕೊಟ್ಟಿರ ಎಷ್ಟು ಕೊಡ್ತೀರಿ ನೀವು ಇದು?
2 ಹೆಕ್ಟರ್ಗೆ ಎಷ್ಟು ಅಲ್ಲ ಅಮೌಂಟ್ ಎಷ್ಟು?
2 ಹೆಕ್ಟರ್ ಸರ್, 34,000 ಸರ್. ಮ್ಯಾಕ್ಸಿಮಮ್ 34,000 ಇರಿಗೇಟೆಡ್ ಸರ್.
ಹೇಳೋದು ಬಾಡಿಗೆ ಆತದ.
ಹಾಂ ಸರ್, ಎಡಿ ಹೊಡಿಲಾಕ 1,000 ರೂಪಾಯಿ ತೊಗೋತಾರೆ ಸರ್.
ಸಣ್ಣ ನೀರಾವರಿ
ಒಂದ್ ದಿನಕ್ಕೆ ಬಂದ್ರೆ ಎತ್ತುಗಳು
ಅಲ್ರಿ.
ಏ 3,000
ಇದ್ರಾಗ.
3,000 ಆಗ್ಯದ ರೀ,
3,000 ಅಲ್ರಿ,
ಈಗ ನೋಡ್ಬಾರ್ದಲ್ರಿ.
3,000.
3,000 ಅಲ್ರಿ, 3,000.
ಈಗ 100 ಎಕರೆ ಇದ್ರೆ 5 ಎಕರೆ ಅಥವಾ 5 ಎಕರೆ ಇದ್ರೆ 5 ಎಕರೆ ಕೊಡ್ತೀವಿ. ಈಗ ಎಕರೆ ಮ್ಯಾಗೆ ಸಾಲ ಕೊಟ್ಟರ್ರಿ ಸೊಸೈಟಿನ ಒಂದು ಹೊಡೆದು ಬಿಡ್ರಿ ಸುಮ್ಮನೆ ಯಾಕೆ ಇವೆಲ್ಲ ಮಾಡ್ತೀವಿ. ಅಲ್ಲ ಅಲ್ಲ, ಮತ್ತೆ ಹಿಂಗೆ ಅನ್ನಿಸ್ತದ ಅತ್ತ
ಅಲ್ಲ, ಅವ್ರು ಹೊಡಿ ಅಂದ್ರೆ ಅದು ಯಾರು
ಅದ್ರಲ್ಲಿ ಮಾಗಿಂದೆ
ನಾವು ಒಟ್ಟು ಕೊಡೋತಿ ಒಳ ನಮ್ಗೆ
ಇದು
ಇಲ್ರಿ. ಅದೆಲ್ಲ ಸೊಸೈಟಿ ಇದಕ್ಕೆ ಯೋಗ್ಯ ಆಗ್ತತಿ ಲೆಕ್ಕ ಕುಂದಿರ್ತದೆ ಸೊಸೈಟಿ.
ಸರ್ಕಾರ ಶಕ್ತಿ,
ಎಲ್ಲ ಹೋದ್ರಿ ಸರ್. ಇದು ಈಗ ಸದ್ಯ ಚಂದ ಕಾಣುತ್ತೆ ಸರ್. ಈಗ
ಸರ್ಕಾರ ಚಲೋ ಇದ್ದಾಗ ಬರೀ ಆನಿಕಲ್ ಮಳೆ ಆದ್ರ ರೊಕ್ಕ ಕೊಡ್ಸಿನ 60-70 ರೂಪಾಯಿ ಕರ್ನಾಟಕದಾಗ ಯಾರು ಕೊಡ್ಸಿಲ್ಲ ನಾ ಕೊಡ್ತೀನಿ.
60.
ಆದ್ರೆ ಮಗಂದ ಅವಾಗ ರೊಕ್ಕ ಇತ್ತು, ಅವಾಗ ರೊಕ್ಕ ಇಲ್ಲ.
ನಮ್ಮ ಊರಿಗೆ 1.1 ಲಕ್ಷ ಬಂದರಿ
ಇದು ಆಮೇಲೆ ಇದು ಸಾರ್ವತ್ರಿಕ ಅದು ಮಳಿ ಇಂಥ ಎಲ್ಲೋ ಒಂದು ತಾಲೂಕ ಒಂದು ಜಿಲ್ಲಾ ಆದ್ರೆ ಬೇರೆ.
ಭಾಳ
ಕರ್ನಾಟಕ ದೇಶ ತುಂಬ, ಪಂಜಾಬ್ ಗಿಂಜಾಬ್ ಎಲ್ಲ ಹಾಳಾಗಿ ಹೋಗ್ಯಾವ.
ಎಲ್ಲ ಕಡೆ
ಜಗತ್ತೆಲ್ಲ ಬೇರೆ ದೇಶನೂ ಹಾಳಾಗ್ಯಾವ. ನೀವು ತೆಗೆದ್ರಿ ಅಂದ್ರೆ ಪ್ರಪಂಚದಾಗೆ ಮಳೆ ಹೆಚ್ಚದ ಈ ಸಲ.
Yes yes
ಏನ್ ಕಾರಣ ಸೈಂಟಿಫಿಕ್?
2009 9ರ type
sir, it is El Nino La Nino ಅಂತ ಎಫೆಕ್ಟ್ ಹೇಳ್ತದೆ sir. El Nino effect last 3-4 years El Nino So ಇದು ಲಾ ನೈನು ಅಂತ sir, because of the winds surrounding the ocean sir. So ಆ ಗಾಳಿ sir, reverse direction sir.
ಸಮುದ್ರದ ಗಾಳಿ.
So ಆಗ ಅಂದ್ರೆ 3 ಇಯರ್ಸ್ ಅವು ಎಲ್ಲ ಎಫೆಕ್ಟ್ ಇರುತ್ತೆ ಸರ್. ಕಡಿಮೆ ಹಾಕೋದು ಕಡಿಮೆ ಇರ್ತದೆ ಸರ್, ಆ ಡೆಫಿಸಿಟ್ ಇರ್ತದೆ ಸರ್. ಸೊ ಎಲ್ಲ ಕಡಿಮೆ ಲಾ ನೈನು ಆಯ್ತಪ್ಪ ಅಂದ್ರೆ ರಿವರ್ಸ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ sir.
ಹೆಚ್ಚಿಗೆ ಅತಿವೃಷ್ಟಿ. ಒಟ್ಟು ಅತಿವೃಷ್ಟಿ ರೀ, ಅನಾವೃಷ್ಟಿ ಎರಡರಾಗ ಒಂದು.
Sir, yes sir, yes yes sir, yes sir. So we have crossed 1000 mm rainfall sir.
ಇದು 1000 mm ಮಳೆ ಆಗೈತಿ.
ಹ್ಞೂ ಹ್ಞೂ
ಹಾ, ಫಾರೆಸ್ಟ್ ಆತ.
ನಮ್ದು ಎಷ್ಟಾದ್ರೆ ವಾಡಿಕೆ ಎಷ್ಟಾದ್ರೆ?
ಸರ್, 600 mm yes sir.
ಬೋರ್ ತಾನೇ ಜಿಗಿತ ನೋಡ್ರಿ ಬೋರ ತಾನೇ ರೀ, ಮೋಟ್ರ್ ಇಲ್ಲಾರ್ದ ರೀ.
ಹೌದು ಸರ್.
Natural of spring sir.
ಆಮೇಲೆ ಪರಿಹಾರ ಸಿಸ್ಟಮ್ ಹೆಂಗಂದ್ರೆ ಮೊದಲಿಗೆ ಒಣ ಬೇಸಾಯ ಕೊಡ್ತಾರೆ.
ಬಟ್ ಒಂದು ನಮ್ಮ ಮಂದಿ ಸಮಾಧಾನ, ಇದು ಬೇಸಿಗೆಯಾಗ ನಮ್ಮ ಮಂದಿ ಯಾರ್ಯಾರ್ದು ನೀರಾವರಿ ಅದಲ್ರಿ, ಅವ್ರು
Yes
ಅನುಕೂಲ ಆಗ್ತದೆ, ದೊಡ್ಡ ಅನುಕೂಲ ಆಗ್ಯದ ರೀ ಅವ್ರು.
ಬದುಕ್ತಾರೆ. ಈ ಲಾಸ್ ಮೀಟ್ಔಟ್ ಆಗ್ತದ.
yes
ನೀರಾವರಿ ಇರ್ಲಾರವ್ರು ಆಕ್ಚುಲಿ ಗುಲ್ಬರ್ಗ ಬೀದರ್ ಬಂದವ್ರು ತ್ರಾಸ ರೀ. ನೀರಾವರಿ ನಮ್ಮಲ್ಲಿ ಪಂಪ್ಸೆಟ್ಗಳು ಭಾಳ ಅದಾವ, ನಮ್ಮಲ್ಲಿ ಬದುಕ್ತಾರೆ.
ಹೆಚ್ಚಿನ ಪ್ರಮಾಣ ಗೋಧಿ, ಕಡಲೆ ಬೆಳಿತಾರೆ ಸರ್.
ಹಾ, ಅಲ್ಲಲ್ಲ, ನೀರಾವರಿ ಭೂಮಿ ಅದಾವ ನಮ್ಮ.
ಮತ್ತೆ ಹಿಂಗಾರಿ ಬೆಳೆಗೆ ಅನುಕೂಲ ಆಗ್ತದೆ.
ಈಗಿಲ್ಲ ಅಂದ್ರೂ ಬ್ಯಾಸ್ಯಾಗಾರ ಒಂದು ಬೆಳೆ ಮಾಡ್ಕೊಂಡು
yes sir,
ಹಾಂ, ಈ ಮಳೆ ಬಂದು ಒಂದು ವರ್ಷ 2 ವರ್ಷ ಬೋರ್ ಬರಾಕತ್ತ.
ಬದುಕಬಹುದು. ಗುಲ್ಬರ್ಗ ಜಿಲ್ಲಾ ಹಂಗಿಲ್ಲ, ಒಣ ಬೇಸಾಯ ಹೆಚ್ಚಿಗೆ ಅದ.
yes sir,
69% ಒಣ ಬೇಸಾಯ ಅದ.
yes sir. ಒಣ ಬೇಸಾಯ.
ಈಚೆ ಮಣೂರ್ ಕಡೆ ಎಲ್ಲ ಅದನ್ನ ಒಂದೇ.
ನಮ್ಮದು 77% ನೀರಾವರಿ ಅದ,
ನೀರು.
ನಾವು ಕಡೆಗೆ ಎಲ್ಲ ತೆಗೆದು ಮೆಕ್ಕೆಜೋಳ ಹಾಕೋರಿ ರೀ.
ಒಣ ಬೇಸಾಯ ಕಡಿಮೆ ಅದ.
ನಾವು ಗೋಧಿ, ಕಡಲೆ,
ಹಾ,
ಮತ್ತೊಂದು ಪೀಕ್
ಮೆಕ್ಕೆಜೋಳ.
ನಮ್ಮ ಮಂದಿ ಬದುಕ್ತಾರ್ರಿ.
ಬರ್ತದೆ ರೀ.